ಹಾಯ್, ಹೆಲೋ, ನಮಸ್ಕಾರ. ನಮ್ಮ ಇವತ್ತಿನ ರೆಸಿಪಿ ನುಗ್ಗೆಕಾಯಿ ಪರಾಟ, Drumstick paratha. ನಾವು ಮೊದಲು ಆಲ್ರೆಡಿ ನಾನು ನುಗ್ಗೆ ಸೊಪ್ಪಿನ ಡ್ರಮ್ಸ್ಟಿಕ್ ಲೀವ್ಸ್ ಅಥವಾ Moringa ಲೀವ್ಸ್ ಇದ್ದು ಪರಾಟ ಹೇಗೆ ಮಾಡೋದು ಅಂತೇಳಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ ಲಾಂಗ್ ಬ್ಯಾಕ್. ಹಾಗೆ ಅದಲ್ಲದೆ ನುಗ್ಗೆ ಸೊಪ್ಪಿನ ಚಟ್ನಿದು ರೆಸಿಪಿನೂ ಹಾಕಿದ್ದೇನೆ. ನುಗ್ಗೆ ಹೂವಿನ ಪಲ್ಯವನ್ನು ಯಾವ ರೀತಿ ಮಾಡ್ಬೋದು ಎಗ್ ಹಾಕಿ ಅಂತೇಳಿನೂ ಒಂದು ವಿಡಿಯೋನ ಹಾಕಿದ್ದೇನೆ. ಇವತ್ತು ನಾವು ನುಗ್ಗೆಕಾಯಿಯ ಪರೋಟವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದು ಮಕ್ಕಳ ನುಗ್ಗೆಕಾಯಿ ಎಲ್ಲ ತಿನ್ನಲ್ಲ ಅಲ್ವಾ, ಅಂಥವರಿಗೆ ಒಂದು ಬೆಸ್ಟ್ ಐಡಿಯಾ. ಯಾರು ತಿನ್ನೋದಿಲ್ಲ ನೋಡಿ ಮಕ್ಕಳೆಲ್ಲ, ಅಂಥವರಿಗೆ ಈ ರೀತಿ ನುಗ್ಗೆಕಾಯಿಯನ್ನು ಪರೋಟ ರೂಪದಲ್ಲಿ ಪರೋಟ ಮಾಡಿಕೊಟ್ಟು ತಿನ್ನಿಸ್ಬೋದು. ಹಾಗೆ ಇಲ್ಲಿ ನಾನು ಒಂದು 3 ನುಗ್ಗೆಕಾಯಿಯನ್ನು ತಗೊಂಡಿದ್ದೇನೆ. ಅದರ ನಾರೆಲ್ಲ ಬಿಡಿಸ್ಬಿಟ್ಟು ತೆಗೆದಿಟ್ಟು ಅದನ್ನ ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದನ್ನು ಸ್ವಲ್ಪ ನೀರು ಸೇರಿಸ್ಕೊಂಡು ನಾನು ಬೇಯಿಸ್ಕೊಳ್ತಾ ಇದ್ದೇನೆ. ಇದನ್ನ ಯಾವುದೇ ಕಾರಣಕ್ಕೂ ನೀವು ಕುಕ್ಕರಲ್ಲಿ ಬೇಯಿಸ್ಲಿಕ್ಕೆ ಹೋಗಬೇಡಿ. ನುಗ್ಗೆಕಾಯಿ ಅಂತಲ್ಲ, ಯಾವುದೇ ತರಕಾರಿಗಳನ್ನು ಕುಕ್ಕರಲ್ಲಿ ಪ್ರೆಷರ್ ಕುಕ್ ಮಾಡೋದು ಒಳ್ಳೆಯದಲ್ಲ. ಯಾಕಂತೇಳಿ ಅದರ ಪೋಷಕಾಂಶ ಕಡಿಮೆ ಆಗ್ತದೆ, ಲಾಸ್ ಆಗ್ತದೆ. ಅದಕ್ಕೋಸ್ಕರ ನಾವು ಆದಷ್ಟು ಅದನ್ನು ನಾರ್ಮಲ್ ವೆಸಲಲ್ಲಿ ನೀರು ಹಾಕಿ ಬೇಯಿಸ್ಕೊಳ್ಳಿ. ಈಗ ಅದು ತುಂಬ ಚೆನ್ನಾಗಿ ಸಾಫ್ಟ್ ಆಗೋವರೆಗೆ ಬೇಯಿಸ್ಕೊಂಡು ಆಮೇಲೆ ನಾವು ಈ ಥರ ಪೊಟ್ಯಾಟೊ ಮ್ಯಾಶರ್ ಅಥವಾ ಏನಾದರೂ ಒಂದು ಸೌಟನ್ನು ತಗೊಂಡು ಈ ಥರ ಜಜ್ಕೋಬೇಕು. ಜಜ್ಜಿ ಅದರ ರಸನ ತೆಗ್ಕೋಬೇಕು ಒಳಗಿಂದ. ಇದನ್ನ ತುಂಬ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಈಸಿಯಾಗಿ ಅದರ ರಸ ಬಿಟ್ಟು ಬರುತ್ತೆ. ಇದೀಗ ಇಲ್ಲಿ ಸ್ವಲ್ಪ ಹಾರ್ಡ್ ಇದೆ, ಅದಕ್ಕೆ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಈ ಥರ ಜಜ್ಜಿಬಿಟ್ಟು ಅದರ ರಸ ತೆಗೆದುಕೊಂಡು ಆಮೇಲೆ ಅದನ್ನು ಮಿಕ್ಸಿಯಲ್ಲಿ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಅದರ ಸೀಡೆಲ್ಲ ಏನಿತ್ತು ಅದೆಲ್ಲ ಆಗ ಪುಡಿಯಾಗಿ ಅದರ ರಸ ಬಿಡ್ತಲ್ಲ, ಅದನ್ನು ಆಮೇಲೆ ನಾನು ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಫಿಲ್ಟರ್ ಮಾಡಿಕೊಂಡು ನೋಡಿ ಇಷ್ಟು ನನಗೆ ನುಗ್ಗೆಕಾಯಿ ರಸ ಸಿಕ್ತು, ಇವಾಗ ಅದರ ಜ್ಯೂಸ್ ಸಿಕ್ತು. ಸೊ ನಾನು ಇದನ್ನ ನನಗೆ ಎಷ್ಟು ಬೇಕು ಅಷ್ಟು ತಗೊಂಡು ಸ್ವಲ್ಪ ನಾನು ಇದನ್ನ ಹಾಗೆ ಸಪ್ರೇಟ್ ತೆಗೆದಿಟ್ಟಿದ್ದೀನಿ, ತುಂಬ ಆಯಿತು ಅಂತೇಳಿ. ಇದಕ್ಕೆ ನಾನೀಗ ಒಂಚೂರು ಉಪ್ಪು ಹಾಗೆ ಚಪಾತಿ ಹುಡಿ, ಗೋಧಿ ಹುಡಿನ ಹಾಕ್ಕೊಂಡು ಕಲಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಹಿಟ್ಟನ್ನು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಕಲಸ್ಕೋಬೇಕು. ಹಾಗೆ ಕಲಸ್ ಮುಂಚೆ ಅದಕ್ಕೆ ಒಂಚೂರು ಅರಿಶಿನ ಮತ್ತು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ಕೆಂಪು ಮೆಣಸಿನ ಪುಡಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಜೀರಿಗೆ ಮತ್ತು ಅಜ್ವೈನನ್ನು ಅಂದರೆ ಓಂಕಾಳನ್ನು ಸ್ವಲ್ಪ ಕೈಯಲ್ಲಿ ಪುಡಿ ಮಾಡಿಕೊಂಡು ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಒಂಚೂರು ನುಗ್ಗೆ ಸೊಪ್ಪನ್ನು, ನನ್ನ ನುಗ್ಗೆ ಸೊಪ್ಪಿತ್ತು ಹಾಗಾಗಿ ನಾನು ಅದನ್ನು ತೊಳೆದು ಕಟ್ ಮಾಡಿ ಹಾಕ್ಕೊಂಡೆ. ಅದು ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಸ್ವಲ್ಪ ನಾನು ಆ್ಯಡ್ ಮಾಡಿಕೊಂಡೆ. ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಅದನ್ನ ಹಿಟ್ಟನ್ನು ಕಲಸ್ಕೊಳ್ಳಿ. ನೋಡಿ ಈ ಥರ ಹಿಟ್ಟು ಕಲಸ್ಕೊಂಡಾಯಿತು. ಇದಲ್ಲದೆ ನಾನು ಸ್ವಲ್ಪ ಅದು ಜ್ಯೂಸ್ ಏನು ಸಿಕ್ಕಿತ್ತಲ್ವ ಜಾಸ್ತಿ ಅದನ್ನು ಈಗ ತೆಗೆದಿಟ್ಕೊಂಡಿದ್ದೆ. ಇದನ್ನ ಇನ್ನು ಮಕ್ಕಳಿಗೆ ನೀವು ಸೂಪ್ ಥರ ಕೊಡ್ಬೋದು. ಇದಕ್ಕೆ ಒಂಚೂರು ಸಾಲ್ಟ್ ಮತ್ತು ಪೆಪ್ಪರ್ ಹಾಕ್ಕೊಂಡು ಅದು ಸ್ವಲ್ಪ ಸ್ವೀಟೇ ಇರ್ತದೆ ನೋಡಿ, ಯಾಕಂದರೆ ಡ್ರಮ್ ಸ್ಟಿಕ್ ಇದು ಜ್ಯೂಸ್ ಸ್ವೀಟ್ ಅಲ್ವಾ, ಹಾಗೆ ಸ್ವಲ್ಪ ಸ್ವೀಟಿಶ್ ಆಗಿ ಚೆಂದ ಆಗ್ತದೆ ಮಕ್ಕಳಿಗೆ ಕುಡಿಲಿಕ್ಕೆ. ಈ ಥರ ಸೂಪ್ ಥರನೂ ಕೊಡ್ಬೋದು ಅವರಿಗೆ. ಆಮೇಲೆ ಇದರಲ್ಲಿ ಈಗ ನಾವು ಚಪಾತಿನ ಲಟ್ಟಿಸ್ಕೋಬೇಕು. ಈ ಹಿಟ್ಟಿಂದ ಸ್ವಲ್ಪ ಸ್ವಲ್ಪನೇ ತಗೊಂಡು ಚಪಾತಿನ ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೊಂಡಾದಮೇಲೆ ಅದನ್ನ ಎರಡು ಸೈಡನ್ನು ಚೆನ್ನಾಗಿ ಬೇಯಿಸ್ಕೋಬೇಕು.
ಇದನ್ನ ಚೆನ್ನಾಗಿ ಬೇಯಿಸ್ಕೊಂಡು ನಾವು ಹಾಗೇನೆ ಸರ್ವ್ ಮಾಡ್ಬೋದು, ತುಂಬ ಟೇಸ್ಟಿ ಆಗ್ತದೆ ತಿನ್ನಲಿಕ್ಕೆ. ಅಥವಾ ನಿಮಗೆ ಬೇಕಿದ್ದರೆ ನಿಮ್ಮ ಆಪ್ಷನಲ್ಲಿ ಯಾವ ಸಬ್ಜಿ ಜೊತೆ ಇರ್ಬೋದು ಅಥವಾ ಕರ್ಡ್ ಜೊತೆನೂ ಇದನ್ನ ತಗೋಬೋದು, ಸರ್ವ್ ಮಾಡ್ಕೋಬೋದು. ತುಂಬ ಟೇಸ್ಟಿ ಆಗ್ತದೆ, ಹಾಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೋಡಿ, ನಾನಿಲ್ಲಿ ಪರೋಟ ಮಾಡಿ ಆಯಿತು. ಈಗ ಅದನ್ನ ಸ್ವಲ್ಪ ತುಪ್ಪನ ಸವರ್ಕೊಂಡು ನಾನು ಸರ್ವ್ ಮಾಡ್ತಾಯಿದ್ದೀನಿ. ಇದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಹಾಗೆ ಟೇಸ್ಟು ತುಂಬ ಚೆನ್ನಾಗಾಗ್ತದೆ. ಮಕ್ಕಳು ಎಲ್ಲ ಇದು ನುಗ್ಗೆಕಾಯಿ ತಿನ್ನೋದಿಲ್ಲ ಅಥವಾ ನುಗ್ಗೆ ಸೊಪ್ಪು ತಿನ್ನೋದಿಲ್ಲ ಅಂತಾದರೆ ಈ ಥರ ಪರೋಟ ಮಾಡಿಕೊಂಡು ಅವರಿಗೆ ಕೊಡಿ. ಆರೋಗ್ಯಕ್ಕೆ ಉತ್ತಮವಾಗಿರುವಂಥ ಹಾಗೆ ತುಂಬಾ ಪೋಷಕಾಂಶಯುಕ್ತವಾದಂಥ ಈ ಪರೋಟ ರೆಸಿಪಿಯನ್ನು ನೀವು ಮಾಡಿ ಮನೆಯಲ್ಲಿ ಟ್ರೈ ಮಾಡಿ ಹೇಗಾಯಿತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ.